ಅಮರ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಹೊಸ ಚಿತ್ರದ ಶೀರ್ಷಿಕೆಯನ್ನು ಅನಾವರಣಗೊಳಿಸಿದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ CN Ashwathnarayan sir ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಟರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಣಯರಾಜ ಶ್ರೀನಾಥ್ ಸರ್ ಅವರು ಸೇರಿದಂತೆ ಸಿನಿಮಾನ ನಿರ್ಮಿಸ್ತಾ ಇರುವಂತಹ ಶ್ರೀ ಸುರೇಶ್ ಕುಮಾರ್ ಅವರು ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸ್ತಾ ಹಾಗೆ ಸಿನಿಮಾದ ಸಹ ನಿರ್ಮಾಪಕಿ ಕೂಡ ಆಗಿರುವಂತಹ ಶ್ರೀಮತಿ ಗೀತಪ್ರಿಯ ಸುರೇಶ್ ಕುಮಾರ್ ಅವರು, ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು, ಸಿನಿಮಾ ತಂಡದವರು ಈಗ ಶೀರ್ಷಿಕೆಯನ್ನ ಅನಾವರಣಗೊಳಿಸಿದ್ದಾರೆ.
ಸರ್, ಹತ್ರ ಬನ್ನಿ. ಮೇಡಮ್, ಹತ್ರ ಬನ್ನಿ. ಮೇಡಮ್, ಹತ್ರ ಬನ್ನಿ. ಹಲೋ ಡೈರೆಕ್ಟ್ರೆ, ಬನ್ನಿ, ಹತ್ರ ಬನ್ನಿ, ಬನ್ನಿ, ಹತ್ರ ಬನ್ನಿ. ಬನ್ನಿ ಸರ್.
ಇಲ್ಲಿ ಬಂದಿರತಕ್ಕಂಥ ಶ್ರೀ ಅಶ್ವಥ್ ನಾರಾಯಣ ಅವರಿಗೆ ಬಹಳಷ್ಟು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕೆಂದರೆ ಅವ್ರು ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ ಮಾಡಿಕೊಂಡು ನನಗೆ ಎನ್ಕರೇಜ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಕ್ಕೆ ಬಹಳ ಸರ್, ಬಹಳ thank you sir. ನೀವು ಬಂದಿದ್ದು ಬಹಳ ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ಶ್ರೀನಾಥ್ ಸರ್ ನಮ್ಮ ಜೊತೆನಲ್ಲಿದ್ದಾರೆ ಅಂತಂದರೆ ಪ್ರಣಯ ರಾಜ ಕೇಳಬೇಕಾ, ಇನ್ನೆಷ್ಟು ಎಂಥ ಪ್ರೋಗ್ರಾಮ್ಗಳು ಕೂಡ ಅಂಥ ಒಳ್ಳೆ ಲೈಟ್ ಬಂದ್ಬಿಡುತ್ತೆ. ಸೊ thank you sir, ನೀವು ಒಪ್ಕೊಂಡು ಇಲ್ಲಿ ಬಂದು ಇದು ಮಾಡಿದ್ದಕ್ಕೆ. ಆಮೇಲೆ ಈ ಮೂವಿ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಮತ್ತೆ ಇಲ್ಲಿರೋ ಮಾಧ್ಯಮದ ಎಲ್ಲರಿಗೂ ನನ್ನ welcome ಮಾಡ್ತಾ ಇದ್ದೀನಿ. ಮತ್ತೆ ನಾನು ಈ ಮೂವಿ ಬಗ್ಗೆ ಹೇಳಬೇಕು ಅಂತಂದ್ರೆ, ನೇಮೇ ಹೇಳ್ಸುತ್ತೆ ಅಪರಿಚಿತ ಅಂತ, ಒಂದು ಔಟ್ಲ್ಯಾಂಡರ್ ಅಂತ. ಇದು ಏನರ ಬಗ್ಗೆ ಹೇಳುತ್ತೆ ಅಂದ್ರೆ, ಒಂದು story about the social cause only. ಅದು ನಾವು ನೆಕ್ಸ್ಟ್ ಟೀಸರಲ್ಲಿ ಎಲ್ಲ ರಿವೀಲ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು. But it is a social cause and it will be shot somewhere in the outskirts of Bangalore, ಅಲ್ಲಿ ಇಲ್ಲಿ ಹೊರಗಡೆ ಮೈಸೂರು, ಮಂಡ್ಯ, ಆ ಕಡೆ ಕರ್ನಾಟಕದಲ್ಲಿ ಶೂಟಿಂಗ್ ಆಗುತ್ತೆ. ಇದು ನಾವು ನಾಳೆಯಿಂದ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀವಿ. ಅದರಿಂದ ಈ ಮೂವಿ ಬಗ್ಗೆ ನಾವು ಇದು ಮಾಡಬೇಕು ಅಂತ ಹೇಳಿ ಶುರು ಮಾಡಿ ಇದು ಮಾಡ್ತಾ ಇದ್ದೀವಿ. ಇವತ್ತು ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿ ಟೈಟಲ್ ಲಾಂಚ್ ಮಾಡ್ತಾ ಇದೀವಿ ಇವತ್ತು.
ಮೇಡಮ್, ಡೈರೆಕ್ಷನ್ ಬಗ್ಗೆ ಯಾರು ಡೈರೆಕ್ಷನ್?
ನೀವು ಹಿಂದೆ ಕಾಯವ ಅಂತ ಒಂದು ಸಿನಿಮಾ ಸೂಲಗಿತ್ತಿ ಬಗ್ಗೆ ಮಾಡಿದ್ದೆ, ಅದೊಂದು ಕಾಸ್ ಇತ್ತು. ಇದು ಏನು ಹೇಳಕ್ ಹೊರಟಿದ್ದೀವಿ ಅಂತ?
ಇದು ಒಂದು ಸೋಷಿಯಲ್ ಕಾಸೇನೆ, ಅದನ್ನ ನೆಕ್ಸ್ಟ್ ಟೈಮ್ ರಿವೀಲ್ ಮಾಡೋಣ ಅಂತ ಇದ್ದೀವಿ ನಾವು ಅದರ ಬಗ್ಗೆ. ಇದು ಸೋಷಿಯಲ್ ಕಾಸ್ ಅಂತಂದ್ರೆ ಇದೂ ಅಷ್ಟೇ ಒಂದು ಹೆಣ್ಣು ಮಕ್ಕಳನ್ನ ಬಗ್ಗೆನೇ ಇದು ಕೂಡ. ಯಾಕೆ ಅಂತಂದ್ರೆ ಈ ಸಬ್ಜೆಕ್ಟ್ ನನಗೆ ಬಹಳ ಪ್ರಿಯವಾಗಿದೆ. ಈಗಲೂ ಕೂಡ ಎಷ್ಟೊಂದು ಶೋಷಣೆ ನಡೀತಿರೋದ್ರಿಂದ ನಾನು ಈ ಥರ ಸಬ್ಜೆಕ್ಟ್ಗಳು ತಗೊಳ್ಳೋಣ ಅಂತ ಅನಿಸ್ತು. ಈ ಸ್ಟೋರಿ ಕೇಳಿದ್ಮೇಲೆ ಭಾರಿ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಿಂದ ಇದ್ರ ಬಗ್ಗೆನೂ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಎಜುಕೇಶನ್ಗೆ ಕಡಿಮೆ ಕಳಿಸ್ತಾರೆ, ಯಾಕೆ ಇನ್ನೂ ಹಳ್ಳಿಗಳಲ್ಲಿ ಈ ರೀತಿ ಆಗ್ತಿದೆ, ಅದ್ರ ಬಗ್ಗೆ ಒಂದು ಅಪರಿಚಿತಿಯಾಗಿ ಹೋಗಿ ಅದನ್ನ ಒಂದು ಡಿಬಂಕ್ ಮಾಡೋ ರೀತಿ ಸ್ಟೋರಿ ಇದೆ ಇದು.
ನೀವು ಇನ್ಸ್ಟಿಟ್ಯೂಷನ್ ನೀವು ಇನ್ಸ್ಟಿಟ್ಯೂಷನ್ ನಡೆಸ್ತಿರೋದ್ರಿಂದ ಎಜುಕೇಶನ್ ಸಂಬಂಧಪಟ್ಟಿದ್ದೇ ಇರುತ್ತಾ ಅಂತ?
ಹಾ, ಇರುತ್ತೆ, ಸ್ವಲ್ಪ ಇರುತ್ತೆ, ಹೌದು.
ಡೈರೆಕ್ಷನ್ ಎಲ್ಲ ಯಾರು ಮಾಡ್ತಾರೆ?
ಡೈರೆಕ್ಷನ್ ಅವರು ವಿಶ್ವನಾಥ್ ಅವರು ಮಾಡ್ತಾ ಇದ್ದಾರೆ ಈ ಮೂವಿ ಡೈರೆಕ್ಷನ್. ಅವರು ಆಲ್ರೆಡಿ ಒಂದು ಮೂವಿ ಡೈರೆಕ್ಷನ್ ಮಾಡಿದ್ದಾರೆ ಒಂದು, but it was given to ಬ್ಯಾಂಗ್ಳೂರ್ ಫೆಸ್ಟಿವಲಲ್ಲಿ ವಿನ್ ಆಗಿದೆ ಅಂತ ಅನ್ಸುತ್ತೆ, ಅವ್ರಿಗೆ ಸೆಲೆಕ್ಟ್ ಆಗಿದೆ. ಸೊ ಅವರು ಮಾಡ್ತಾ ಇದ್ದಾರೆ.
ಇಲ್ಲಿ ನಿಮ್ಮ ಪಾತ್ರಕ್ಕೆ ಎಷ್ಟು ಪ್ರಿಪೇರ್ ಆಗಿದೆ? ಯಾಕೆ ಹಿಂದಿನ ಸಿನಿಮಾ ಮಾಡಿದಾಗ ಒಂದಷ್ಟು ಅನುಭವಗಳಾಗಿರುತ್ತೆ. ಇದರಲ್ಲಿ ಎಷ್ಟು ಚೇಂಜಸ್ಗಳು ಮಾಡ್ಕೋಬೇಕು ಅಭಿನಯದಿಂದ, ಆ ಥರದ್ದೆಲ್ಲ?
ಇದರಲ್ಲಿ ಮುಂಚೆ ಅದರಲ್ಲಿ ನಮಗೆ ಡಿಕ್ಷನ್ನು ಆಮೇಲೆ ಈ ಎಲ್ಲ ಬೇರೆ ಇತ್ತು, ರೂರಲ್ ಇದಿತ್ತು, ಸ್ಲ್ಯಾಂಗ್ ಇತ್ತು, ಎಲ್ಲ ಇತ್ತು. ಬಟ್ ಇದರಲ್ಲಿ ಏನಿಲ್ಲ, ಆ ಥರ ಅರ್ಬನ್ ಲ್ಯಾಂಗ್ವೇಜೇ ಇದೆ. ಅದರಿಂದ ಜಾಸ್ತಿ ಪ್ರಿಪ್ರೇಷನ್ಸ್ ಏನು ಬೇಕಾಗಿಲ್ಲ. ಸ್ಕ್ರಿಪ್ಟ್ ಓದ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ.
ತುಂಬ ಸಂತೋಷ ಪಡ್ತಾ ಇದ್ದೀನಿ. ಈ ಸ್ಟೇಜ್ನಲ್ಲಿ ಬಂದು ನನ್ನ ಹೆಂಡತಿ ಸಮಾಜಕ್ಕೆ ಸೇವಾ ಮಾಡ್ತಾ ಇದ್ದಾರೆ in a different way, different way. ತುಂಬ ಸಂತೋಷ ಪಡ್ತಾ ಇದ್ದೀನಿ. ಫ್ಯೂಚರ್ನಲ್ಲಿ ನೋಡಬೇಕು ನನ್ನ ಹೆಂಡತಿ ಏನೇನು ಪಿಕ್ಚರ್ ಮಾಡಿ ಜನಗಳಿಗೆ ಏನು ಮೆಸೇಜ್ ಕೊಡ್ತಾರೆ. That is very important for me. Thank you very much.
ಹೆಂಡತಿ ಮೇಲೆ ಪ್ರೀತಿಗಾಗಿ ಸಿನಿಮಾ ಮಾಡಿದ್ದೀರಾ ಏನ್ ಸರ್? ಹೆಂಡತಿ ಮೇಲೆ ಪ್ರೀತಿಗಾಗಿ ಸಿನಿಮಾ ಮಾಡ್ತಾ ಇದ್ದೀರಾ?
ಹೆಂಡತಿ ಮೇಲೆ
ಪ್ರೀತಿಗಾಗಿ ಸಿನಿಮಾ ಮಾಡ್ತಾ ಇದ್ದೀರಾ, ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಅಂತ.
ಪ್ರೊಡ್ಯೂಸು.
ಅಲ್ಲ, ಸಿ, ನಾನು ಆಲ್ರೆಡಿ ಎಜುಕೇಷನ್ ಸಿಸ್ಟಮ್ನಲ್ಲಿ ಇದ್ದೀನಿ.
No, he is asking.
ನಾನು ಹಾಂ, ಎಜುಕೇಷನ್ ಸಿಸ್ಟಮ್ನಲ್ಲಿ ಸೇವೆ ಮಾಡ್ತಾ ಇದ್ದೀವಿ.
ಅದಕ್ಕೆ ಬರ್ತಾರಲ್ಲ.
ಬಟ್ ಒಂದು ಮಾತು ಹೇಳ್ತೀನಿ, film media is very powerful, very powerful. I have seen one thing, student community ತುಂಬ ಫಾಲೋ ಮಾಡ್ತಾರೆ, ತುಂಬ. ಆ್ಯಂಡ್ ಸಿಕ್ಕಾಪಟ್ಟೆ ಇಫೆಕ್ಟ್ ಇರುತ್ತೆ ಅವ್ರ ಮನಸ್ಸು ಮೇಲೆ. ಅವ್ರಿಗೆ ಲೈಫ್ನಲ್ಲಿ ಮುಂದೆ ಬರಬೇಕು ಅಂದರೆ they look at their stars. It's a reality, let us accept it. So what noble job she is doing it, education through movies. ನನಗೆ ತುಂಬ ಸಂತೋಷ ಆಯಿತು, ಫಸ್ಟ್ ಪಿಕ್ಚರ್ ನೋಡಿ ತುಂಬ ಸಂತೋಷ ಆಯಿತು. ಆ್ಯಂಡ್ ಇನ್ನು ಮುಂದೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಜನಗಳಿಗೆ ಜಾಸ್ತಿ ಎಜುಕೇಷನ್ ಕೊಡಬೇಕು through media. I am there always with her.
ಈ ಎಜುಕೇಶನ್ ಸಿನಿಮಾ ಒಂದು ಮಾಡಿ ಸರ್.
ಹಾಂ,
ನೀವು ಒಬ್ರು ಇನ್ಸ್ಟಿಟ್ಯೂಟ್ ನಡೆಸ್ತಿರೋದ್ರಿಂದ ಎಜುಕೇಶನ್ ಸಂಬಂಧಪಟ್ಟಂಗೆ ಮಕ್ಳಿಗೆ ಅನುಕೂಲ ಆಗುವಂಥದ್ದು ಒಂದು ಸಿನಿಮಾ ಮಾಡಿ.
ಮಾಡಬೇಕಾ?
ಹೌದು, ಈಗ ನೀವು ತಾಯವ್ವ ಮಾಡಿದಿರಿ, ಇದನ್ನ ಮಾಡ್ತಿದ್ದೀರಿ, ಎಜುಕೇಶನ್ ಸಂಬಂಧಪಟ್ಟಿದ್ದು ಒಂದು ಸಿನಿಮಾ ಮಾಡಿ, ನಿಮ್ಮಂಥವರೇ ಮಾಡ್ಬೇಕು ಅದನ್ನೆಲ್ಲ.
ಖಂಡಿತ ಮಾಡ್ತೀವಿ, ಖಂಡಿತ ಮಾಡಿ. ಇವ್ರಿಗೆ ಹೀರೋಯಿನ್ ತಗೊಂಡು ಮಾಡ್ತೀವಿ.
ನಮಸ್ಕಾರ. ಟೈಟಲ್ಲು ಅಪರಿಚಿತೆ ಅಂತ. ಏನಕ್ಕೆ ಅಂದರೆ ಇದೊಂದು ರಿಯಲ್ ಇನ್ಸಿಡೆಂಟು, ಆ್ಯಕ್ಚುಲಾಗಿ ರಿಯಲ್ ಇನ್ಸಿಡೆಂಟ್. ಅದೇನು ಅಂತ ಹೇಳಿದ್ರೆ ಕತೆ ರಿವೀಲ್ ಆಗಿಬಿಡುತ್ತೆ. ಸೊ ಅದನ್ನ ಇಟ್ಕೊಂಡು ನಾವು ಒಂದು ಸೋಷಿಯಲ್ ಕಾಸ್ ಆ್ಯಡ್ ಮಾಡಿಕೊಂಡು, ಮೇಡಮ್ ಒಂದು ಟೀಚರ್ ಕ್ಯಾರೆಕ್ಟರ್ ಆಗಿರುತ್ತೆ. ಆ ಥರ ಅವರು ಒಂದು ಹಳ್ಳಿಗೆ ಬರ್ತಾರೆ, ಅಲ್ಲಿ ಏನು ನಡೀತಾ ಇರುತ್ತೆ ಅನ್ನೋದನ್ನ ಸಾಲ್ವ್ ಮಾಡೋದು ಮೇಜರ್ ಕತೆ. ಕಂಪ್ಲೀಟ್ ಥ್ರಿಲ್ಲರ್ ಆಗಿರುತ್ತೆ ಇದು ಸಿನಿಮಾ. srinath ಸರು ಒಂದು ಮೇಜರ್ ರೋಲ್ ಮಾಡ್ತಾ ಇದ್ದಾರೆ. ಆಮೇಲೆ ಸಿಂಧು ಲೋಕನಾಥ್ ಮೇಡಮ್ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ರೋಹಿತ್ ಶ್ರೀನಾಥ್ ಸರ್ ಮಾಡ್ತಾ ಇದ್ದಾರೆ.
RJ madam Nikhita ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಇದೊಂದು ಬೇರೆ ಜಾನರ್ ಸಿನಿಮಾ, ಥ್ರಿಲ್ಲರ್ ಅಂತ ಹೇಳ್ಬೋದು. ಥ್ರಿಲ್ಲರ್ ಆಗಿ ತಗೊಂಡೋಗಿ ಒಂದು ಉತ್ತಮ ಸಂದೇಶ ಹೇಳೋ ಅಂತ ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀವಿ.
ಇದು 70ರ ದಶಕದಲ್ಲಿ ಅಪರಿಚಿತ ಅಂತ ಸಿನಿಮಾ ಬಂದಿತ್ತು.
ಹೌದು ಸರ್, ಹೌದು.
ನೀವು ಇದನ್ನು ಅಪರಿಚಿತ ಅಂತ ಇಟ್ಟಿದ್ದೀರಿ.
ಹೌದು ಸರ್.
ಈ ಟೈಟ್ಲೇ ಬಳಕೆ ಮಾಡೋ ಕಾರಣ ಏನು?
ಆ ಅಪರಿಚಿತದಲ್ಲಿ ಏನು ಒಂದು ಸಸ್ಪೆನ್ಸ್ ಇತ್ತೋ ಅದೇ ಥರ ಸಸ್ಪೆನ್ಸ್ ಈ ಸಿನಿಮಾದಲ್ಲೂ ಇರುತ್ತೆ. ಅಲ್ಲಿ ಏನು ಅಪರಿಚಿತ ಅನ್ನೋದಿತ್ತು, ಇದು ಅಪರಿಚಿತೆ ಅಂತ ಏನಕ್ಕೆ ವಿಷಯ ಬರುತ್ತೆ ಅಂದರೆ ಒಂದು ಹೆಣ್ಣಿಂದ ಸಾಲ್ವ್ ಆಗುತ್ತೆ ಇದು. ಕಂಪ್ಲೀಟ್ ಸಿನಿಮಾಗೆ ಎಂಡೇ ಒಂದು ಹೆಣ್ಣಿಂದ.
ಇದು ಕರೆಂಟ್ ಸಿಚುವೇಶನ್ ಇರುವಂಥ ಇಶ್ಯೂ ಸರ್.
ಹೌದು, 100%, 100%. ಈಗ ಒಂದು 2-3 ವರ್ಷದಿಂದ ಸ್ವಲ್ಪ ಜಾಸ್ತಿ ಬೆಳಕಿಗೆ ಬಂದಿತ್ತು, ಆ ವಿಷಯ ಇಟ್ಕೊಂಡೇ ಮಾಡಿದ್ದೀವಿ.
ಈ ಕತೆ ಚೂಸ್ ಮಾಡೋಕೆ ಮೇಡಮ್ಗೋಸ್ಕರನೇ ಚೂಸ್ ಮಾಡ್ಕೊಂಡ್ರೆ ಅಥವಾ ಕತೆ ಮೇಡಮ್ ಬೇಕು ಅಂತ?
ಮೇಡಮ್ ಮನಸ್ಸಲ್ಲಿ ತಾಯವ್ವ ಮಾಡುವಾಗಲೂ ಅಷ್ಟೇ, ಅವ್ರಿಗೆ ಸೋಷಿಯಲ್ ಎಲಿಮೆಂಟ್ಸು ಏನೋ ಒಂದು ಸಂದೇಶ ಹೇಳಬೇಕು ಅನ್ನೋದು ಅವ್ರಿಗೆ ಆಸೆ ತುಂಬ. ಅದಕ್ಕೋಸ್ಕರ ನಾನು ಬೇರೆ ಒಂದು ಸಬ್ಜೆಕ್ಟ್ ಡಿಸ್ಕಷನ್ ಮಾಡಿದ್ವಿ, ಅದಕ್ಕಿಂತ ಇದರಲ್ಲಿ ಏನೋ ಬೇರೆ ಎಲಿಮೆಂಟ್ಸ್ ಬೇಕಲ್ಲ ಅಂತ ಹೇಳಿದ್ರು. ಆಗ ನೋಡಿ ಮೇಡಮ್ ಈ ಥರದೊಂದು ಇದೆ ಅಂದ ತಕ್ಷಣ ಇಷ್ಟಪಟ್ಟರು. ವಿಷಯ ಕೇಳಿದ ತಕ್ಷಣ ಆಯ್ತು 100% ಇದು ಮಾಡೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಂಗಾಗಿ ಅದ್ರ ಮೇಲೆ ವರ್ಕ್ ಮಾಡಿದ್ವಿ ಸರ್.
ಟೆಕ್ನಿಕಲ್ ಆಗಿ ಯಾರು ಇದ್ದಾರೆ ಅಲ್ಲಿ?
ಕ್ಯಾಮ್ರಾಮನ್ ಶಂಕರ್ ಅಂತ ಬಂದಿದ್ದಾರೆ, ಈಗ ಬಂದರು. ಮ್ಯೂಸಿಕ್ ಬಂದು ಅನಿಲ್ CJ ಅಂತ, 2-3 ಸಿನಿಮಾ ಮಾಡಿದ್ರು ಅವರು ಮುಂಚೆ. ಇನ್ನು ಎಡಿಟಿಂಗ್ ಬಂದ್ಬಿಟ್ಟು ಎಡಿಟಿಂಗ್ DI Amit Jawalkar ಅಂತ ಇರ್ತಾರೆ. ಮತ್ತು ಇನ್ನು ಮೇಜರ್ ಅಂದರೆ ನಮಗೆ ಸಿನಿಮಾಗೆ Music Anil CJ, choreographer ಅಂತ ಏನು ಬರಲ್ಲ, ಇದೆಲ್ಲ ಸಿಚುಯೇಷನ್ ಸಾಂಗ್ಸು.
Music choreographer.
2 ಸಾಂಗು ಇರುತ್ತೆ, ಒಂದು ಬಿಟ್ಟಿರುತ್ತೆ. ಮೇಡಮ್ ಅವರು ಒಂದು ಬಿಟ್ ಸಾಂಗ್ ಹೇಳ್ತಾ ಇದ್ದಾರೆ. ತಾಯವ್ವದಲ್ಲಿ ಅವ್ರು ಹೇಳಿದರು, ನೀವು ಕೇಳಿರ್ಬೋದು ಸಾಂಗು ತುಂಬ ಚೆನ್ನಾಗಿತ್ತು. ಅದೇ ಥರದ್ದು ಇದರಲ್ಲಿ ಒಂದು ಬಿಟ್ ಸಾಂಗ್ ಹೇಳ್ತಾರೆ.
ಖಂಡಿತವಾಗ್ಲೂ 4-3 ಗಂಟೆನೋ 1 ಗಂಟೆನೋ ಎಷ್ಟೇ ಹೊತ್ತು ನಾವು ಒಂದು ಥಿಯೇಟರ್ ಮುಂದೆ ಕುತ್ಕೊಂಡಾಗ, ಸ್ಕ್ರೀನ್ ಮುಂದೆ ಕುತ್ಕೊಂಡಾಗ ಅದರ ಇಂಪ್ಯಾಕ್ಟ್ ನಮ್ಮ ಬದುಕಿನ ಮೇಲೆ ಬೀರುತ್ತೆ. ಬಹುಶಃ ಅದು ಯಾವ್ಯಾವ ಹಂತದಲ್ಲಿ ಅದು ನೆನಪಾಗುತ್ತೆ ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಇಂಥ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಇಂಥ ಒಂದು ಸಿನಿಮಾ ಮಾಡಬೇಕಾದ್ರೆ ಬಹುಶಃ if I can be a part of it, ನಾನು ಅದರ ಒಂದು ಭಾಗಿ ಆಗ್ಬೋದು ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಗೀತಾ ಮೇಡಮ್ಗೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಹಾಗೆ ನಮ್ಮ ಡೈರೆಕ್ಟರ್ ವಿಶ್ವನಾಥ್ ಸರ್ ಅವರಿಗೆ. ಆ್ಯಂಡ್ ಆಲ್ಸೋ ನನ್ನ ಪಾತ್ರದ ಹೆಸರು ದೀಪಾ, ಇಷ್ಟೇ ಹೇಳಬಲ್ಲೆ. ಉಳಿದಿರುವಂಥದ್ದು ಬಹುಶಃ ಸಿನಿಮಾ ಶೂಟಿಂಗ್ ಆದಮೇಲೆ, ಡೈರೆಕ್ಟರ್ ಅಪ್ರೂವಲ್ ಸಿಕ್ಕಿದ ಮೇಲೆ, ಪ್ರೊಡ್ಯೂಸರ್ ಅಪ್ರೂವಲ್ ಸಿಕ್ಕಿದ ಮೇಲೆ ನಾನು ಮಾತಾಡ್ತೀನಿ. ಧನ್ಯವಾದಗಳು.
Thank you, thank you very much.
ಅಪ್ಪ ಜೊತೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಆ್ಯಕ್ಟ್ ಮಾಡಿದ್ದೀನಿ. ನಾನು ಅವರು 2-3 ಪಿಕ್ಚರ್ ಒಟ್ಟಿಗೆ ಮಾಡಿದ್ದೀವಿ. ಸೊ ನನಗೇನು ಅಂದರೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿರೋದು ಇವಾಗ ಆಫ್ಟರ್ 35 ವರ್ಷ ಆಯಿತು ನಾನು ಲಾಸ್ಟ್ ಸಿನಿಮಾ ಬಿಟ್ಟು. ಸೊ ಬರ್ತಿದ್ದಂಗೆ ಈ ಬಿಗಿನಿಂಗ್, ಈ ಮೊದಲನೇ ದಿನಗಳಲ್ಲೇ ಅಪ್ಪನ ಜೊತೆ ತಿರುಗೂ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಇವರು ಗೀತಾ ಮೇಡಮು ಮತ್ತು ವಿಶ್ವನಾಥ್ ಬಂದು, ಸರ್ ನೀವು ಮಾಡಬೇಕು, ಇದೇ ಥರ ನಿಮ್ಗೊಂದು ರೋಲ್ ಇದೆ, ನೀವು ಮಾಡ್ತೀರಾ, ಇಷ್ಟ ಆಗತ್ತೆ. ನಾನು ಡೆಫಿನೆಟ್ಲಿ ಮಾಡೋಣ, ನನಗೆ ಕತೆನೂ ಇಷ್ಟ ಆಯಿತು. ಆ್ಯಂಡ್ ಅಪ್ಪ ಜೊತೆ ಒಂದು ಬಿಟ್ ಬರುತ್ತೆ ಅಂದಾಗ I was very happy. I said yes, ಮಾಡ್ತೀನಿ, ಡೆಫಿನೆಟಾಗಿ ಮಾಡ್ತೀನಿ, ನನಗೂ ಇಷ್ಟ, ನೋಡೋಣ, take the challenge and do it ಅಂತ ಮಾಡಿದ್ದು.
Looking forward.
Yes, very much.
ಏನು ನಿಮ್ಮ ಪಾತ್ರ ಏನಾಗುತ್ತೆ?
ನಾನು ಗೀತಾ ಮೇಡಮ್ ಅವರ ಬ್ರದರ್ ಪಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಜೇಶ್ ತಾನೇ ಅದರಲ್ಲಿ, ರಾಜೇಶ್ ಅಂತ. ಸೊ ತುಂಬ ಒಂಥರ ಒಂದು IT employee ಪಾತ್ರ, ತುಂಬ ಮೇಲೆ ಕೆಳಗಡೆ ಎಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ನೆಕ್ಸ್ಟ್ ಟೈಮಲ್ಲಿ ಅವ್ರು ಯಾವಾಗ ಓಕೆ ಅಂತಾರೋ ಆವಾಗ ನನ್ನ ಪಾತ್ರದ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡ್ಬೋದು ನಾನು. ತುಂಬ I relate to that, ಆ ಪಾತ್ರಕ್ಕೆ ರಿಲೇಷನ್ ಆಗಿದೆ. ನಾನು IT ಇಂಡಸ್ಟ್ರಿಯಲ್ಲಿ 23 ವರ್ಷ ಇದ್ದವನು ನಾನು. ಸೊ ಹೇಗಿತ್ತು, ಯಾವ ಥರ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಅದೇ ಥರ ಪಾತ್ರ ಮಾಡಬೇಕು ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಕಥೆನೂ ಅಷ್ಟೇ ತುಂಬಾ ಒಳ್ಳೆ ಕತೆ ಅದು, ಆ್ಯಂಡ್ ವೆರಿ ಪವರ್ಫುಲ್ ಮೆಸೇಜ್ ಇದೆ.
ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಒಬ್ಬ ಅಪರಿಚಿತೆ ಅಂತ ಬಂದಿದ್ದು ಪರಿಚಿತ ವ್ಯಕ್ತಿನೇ. ಅಪರಿಚಿತೆ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ, ನೀವು ಪರಿಚಿತರಾಗಿರಲಿಲ್ಲ, ಹೇಗೆ ಬರಲಿ ನಾನು ಅಂದರೆ, ಇಲ್ಲ ಕತೆ ಹೇಳಿದೆ ಅಂದರು. ಕತೆನ ಏನು ಮಾಡಬೇಕು ಅದಕ್ಕೆ ಅಂದೆ. ನಿಮ್ಗೆ ಹೇಳಿದ್ರೆ ಏನು ಮಾಡ್ತೀರೋ ಏನೋ, ಬೈತೀರೋ ಏನೋ ಅಂತ ಶುರು ಮಾಡಿದ್ರು. ಏನು ಅಂದೆ, ಪಾರ್ಟ್ ಮಾಡ್ತೀರಾ ಅಂದರು. ಒಂಥರ ಕಣ್ಣೆಲ್ಲ ದೊಡ್ಡದಾಗಿ ತಗೊಂಡೆ. ಯಾಕಂದರೆ ಸಿನಿಮಾ, ಸೀರಿಯಲ್ ಓಕೆ, ಸಿನಿಮಾ ಬಹುಶಃ ಕೋವಿಡ್ ಬರೋಕ್ಕೆ ಮುಂಚೆ ನಾನು ಮಾಡಿದ್ದು, ಆಮೇಲೆ ನಾನು ಮಾಡಲಿಲ್ಲ. ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾನು ಹೊಂದಿದ್ದು ಅದು ಮನಃಪೂರ್ವಕವಾಗಿ ಒಪ್ಕೊಂಡು, ಅಮ್ಮ ನಂಗೆ ತುಂಬ ಸಂತೋಷ ಆಗ್ತದೆ, ನಾನು ಮಾಡ್ತೀನಿ. ಡೈರೆಕ್ಟರ್ ಸರ್, ನಾನು ನಿಮ್ಮನ್ನ ಹೆಸರೇನು ಅಂತ ಕೇಳಿಲ್ಲ ಕತೆದು, ಅದನ್ನು ಪರವಾಗಿಲ್ಲ ಬಿಡಿ, ಯಾಕಂದರೆ ನನಗೆ ಸಸ್ಪೆನ್ಸ್ ಇರಬೇಕು ಅಂದರು ನಾನು ಸಸ್ಪೆನ್ಸಲ್ಲೇ ಇಟ್ಕೊಂಡಿದ್ದೀನಿ. ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇರ್ತಾರೆ, ಅವಾಗ ನನಗೆ ಗೊತ್ತಾಗುತ್ತೆ. ಬಟ್ ಏನಂದರೆ, ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳ ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕತೆ ಮಾಡ್ಕೋತಾ ಅದನ್ನು ಹತ್ತಾರು ಜನರ ಜೊತೆ ಡಿಸ್ಕಸ್ ಮಾಡಿಕೊಂಡು ಅವ್ರಗಳ ಅಭಿಪ್ರಾಯನೂ ತಗೊಂಡು ಅದನ್ನು ಎಲ್ಲ ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾನು ಕೇಳಿದೆ, ಸುಮಾರು ಎಷ್ಟು ದಿವಸ ಆಯಿತು ನಿಮಗೆ ಕತೆ ಮಾಡೋಕ್ಕೆ ಅಂತ. ಆಯಿತು ಸರ್, ಒಂದು 4-5 ತಿಂಗಳಾಯಿತು ಸರ್ ಅಂದರು. 4-5 ತಿಂಗಳು ಅಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನನಗೆ ನಮ್ಮ ಗುರುಗಳ ಜ್ಞಾಪಕ, ನಮ್ಮ ಗುರುಗಳ ಜ್ಞಾಪಕ ಬಂತು. ನನ್ನ ಗುರುಗಳು ಅವಾಗ ಬೇಕಾದಷ್ಟು ಜನ ಇದ್ದರು, ಪ್ರತಿಯೊಬ್ಬ ಡೈರೆಕ್ಟ್ರು. ಆವಾಗ ಒಂದು ಕತೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ, ಏನು ಮಾಡ್ತಾರೆ ಎಲ್ಲ ಆಮೇಲೆ, ಮೊದಲ ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ 3 ತಿಂಗಳು 6 ತಿಂಗಳು ಡಿಸ್ಕಸ್ ಮಾಡೋರು, ಕತೆ ಮಾಡೋರು, ಹತ್ತಾರು ಜನ ಕೂರ್ಸ್ಕೊಂಡು ಕೇಳೋರು, ಆಮೇಲೆ ತಮ್ಮ ಸ್ನೇಹಿತರುಗಳನ್ನ ಕರೆಯೋರು, ಪತ್ರಿಕಾಕರ್ತರನ್ನು ಕರಿತಾ ಇದ್ರು. ಪುಟ್ಟಣ್ಣಾಜಿ ಅವ್ರಿಗೆ ಕತೆ ಹೇಳಿದಾಗ ಇದರಲ್ಲಿ ಏನಾದ್ರು ಕಮ್ಮಿ ಆಗಿದ್ರೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನ್ ತಗೊಂಡು, ಎಲ್ಲ ಸಜೆಷನ್ ತಗೊಂಡದ್ದು ತಲೆಯಲ್ಲಿ ತುಂಬಿಕೊಂಡು ಮತ್ತು ಕಥೆನ ಫೈನಲೈಸ್ ಮಾಡಿ ತಾವು ಯಾರ್ಯಾರ ಹತ್ರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರನ್ನೂ ಸೇರಿಸ್ಕೊಂಡು ಕೂರಿಸ್ಕೊಂಡು ಇವಾಗ ಹೇಗಿದೆಪ್ಪ ಅಂತ ಕೇಳೋರು. ಆವಾಗ ಒಪಿನಿಯನ್ ಅಂತ ಚೆನ್ನಾಗಿರೋದು, ಅಲ್ಲಿಂದ ಮುಂದಕ್ಕೆ ತೊಗೊಳೋರು. ಇದು ಪುಟ್ಟರಾಜಿ ವಿಷಯ ಅದೇ, ಮಿಕ್ಕಿದೆಲ್ಲ ಡೈರೆಕ್ಟರು ಅದೇ ಥರ ಇದ್ರು. ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಃಪೂರ್ತಿಯಾಗಿ 4-5 ತಿಂಗಳು ಅದನ್ನು ಕಳೆದಿದ್ರೆ ಕಥೆ ಚೆನ್ನಾಗೇ ಬಂದಿರಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಅಮರ್ ಫಿಲ್ಮ್ಸ್ ವತಿಯಿಂದ ಏನು ಶೀರ್ಷಿಕೆ ಬಿಡುಗಡೆ ಮಾಡುವಂಥ ಅಪರಿಚಿತೆ ಒಂದು ಹೆಸರು ಇವತ್ತು ಸಿನಿಮಾಗೆ ಬಿಡುಗಡೆ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಿಗಳು, ಅವ್ರ ಸಿನಿಮಾ ನೋಡ್ತಾನೆ ನಾವೆಲ್ಲ ಬೆಳೆದಿದ್ದೀವಿ. ಅವರು ರಾಜಕೀಯ ಕ್ಷೇತ್ರದಲ್ಲೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಒಂದು ಎಲ್ಲರಿಗೂ ಭಾಳಷ್ಟು ಪ್ರೀತಿ ಮಾಡುವಂಥ ವ್ಯಕ್ತಿನೇ ಪ್ರಣಯ ರಾಜ ಹಿರಿಯರಾಗಿರುವಂಥ ಶ್ರೀನಾಥ್ ಅವರೇ. ಸಿನಿಮಾದ ಬಗ್ಗೆ ಅಪಾರ ಆಸಕ್ತಿಯನ್ನು ವಹಿಸಿ ಒಂದು ಹವ್ಯಾಸವಾಗಿ ತಗೊಂಡು ಇವತ್ತು ನಟಿಯಾಗಿ ಮತ್ತು ನಿರ್ಮಾಪಕರಾಗಿಯೂ ಕಾರ್ಯನಿರ್ವಹಿಸ್ತಿರುವಂಥ ಗೀತಾಪ್ರಿಯ ಅವರೇ, ಸುರೇಶ್ ನಾಗ್ಪಾಲ್ ಅವರೇ, ನಿರ್ದೇಶಕರಾಗಿರುವಂಥ ವಿಶ್ವನಾಥ್ ಅವರೇ ಹಾಗೂ ನನ್ನ ಸ್ನೇಹಿತರಾಗಿರುವಂಥ ಸ್ಯಾಮ್, ರೋಹಿತ್ ಶ್ರೀನಾಥ್ ಅವರೇ, ನಿಖಿತಾ ಅವರೇ, ವೇದಿಕೆ ಮುಂದಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯರೇ, ಸಿನಿಮಾ ಅನ್ನೋದು ಬಹಳ ಪವರ್ಫುಲ್ ಮೀಡಿಯಾ. ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ಸಿನಿಮಾ ನಾವು ಯಾವ ರೀತಿ ಯೋಚನೆನ ಮಾಡ್ತೀವಿ ಅನ್ನೋಂಥದ್ದನ್ನೇ ಬದಲಾಯಿಸಲಿಕ್ಕೆ ಶಕ್ತಿ ಇದೆ, ಅಷ್ಟು ಪವರ್ಫುಲ್ ಇದೆ. ಹಾಗಾಗಿ it all depends on a cinema. ಇವತ್ತು ಯಾವುದೇ ಒಂದು ನೆಲ ಅಥವಾ ವ್ಯಕ್ತಿ, ಸ್ಥಳ ಏನನ್ನು ಪರಿಣಾಮಕಾರಿಯಾಗಿ ಬಿಂಬಿಸಬೇಕು ಅಂದರೆ ಆ ಶಕ್ತಿ ಇರೋದು ಸಿನಿಮಾಗೇನೆ. ಇಡೀ ಪ್ರಪಂಚದ ಪ್ರತಿಯೊಂದು ಮನೆ, ಪ್ರತಿಯೊಂದು ವ್ಯಕ್ತಿನೂ ತಲುಪಲಿಕ್ಕೆ ಸಾಧ್ಯವಿರುತ್ತೆ. ಹಾಗಾಗಿ ಇಂಪ್ಯಾಕ್ಟ್ ನಮ್ಮ ನಾಡಿನ ಸಂಸ್ಕೃತಿ ಆಗಲಿ, ನಮ್ಮ ಸಾಮಾಜಿಕ ಜೀವನವನ್ನು ತಿಳಿಸುವಂಥದ್ದಾಗುತ್ತೆ. ಹಾಗಾಗಿ ನಮ್ಮ ಸಿನಿಮಾ ರಂಗಕ್ಕೆ ನಾವೆಷ್ಟು ಶಕ್ತಿಯನ್ನು ತುಂಬಿಕೊಂಡ್ರೂ ಸಾಲಲ್ಲ. ಸಾಫ್ಟ್ ಪವರ್ಗಿರೋ ಪವರ್ ಯಾಕಂದರೆ ವಿಜುವಲ್ ಮೀಡಿಯಾಕ್ಕಿರೋ ಶಕ್ತಿ ಇನ್ಯಾವುದಕ್ಕೂ ಇರಲಿಕ್ಕೆ ಸಾಧ್ಯವಿರಲ್ಲ. ಹಾಗಾಗಿ ಭಾಳಷ್ಟು ಆಸಕ್ತಿಯಿಂದ ಸಾಮಾಜಿಕ ಸಂದೇಶ, ಯಾಕೆಂದರೆ ಸಿನಿಮಾ ಒಂದು ಭಾಗ ಕಮರ್ಷಿಯಲ್ಲು, ಇನ್ನೊಂದು ಭಾಗ ಸಾಮಾಜಿಕ ಸಂದೇಶ. ಸಾಮಾಜಿಕ ಸಂದೇಶ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದರಲ್ಲೂ ಬೆಳೀತಾ ಇರುವಂಥ ರಾಷ್ಟ್ರ ನಮ್ಮದು. ಹಾಗಾಗಿ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾಗೃತಿ, ಅವೇರ್ನೆಸ್ಸು ಭಾಳ ದೊಡ್ಡ ಶಕ್ತಿ. ಅವೇರ್ನೆಸ್ಸೇ ಭಾಳ ಬೇಕಾಗಿರೋದು ಎಲ್ಲ ವಿಚಾರಕ್ಕಾಗಲಿ. ಪ್ರತಿಯೊಬ್ಬನು ತನ್ನ ತನ್ನ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ತಿಳುವಳಿಕೆ, ಅರಿವು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಹಾಗಾಗಿ ನಾನು ಗೀತಾಪ್ರಿಯ ಅವರಿಗೆ ನನ್ನ ಶುಭಾಶಯವನ್ನು ಕೋರ್ತೀನಿ.
ಮೇಡಮ್, ಹಂಗೆ ಇಟ್ಕೊಳ್ಳಿ ಮೇಡಮ್, ಈ ಕಡೆ, ಈ ಕಡೆ. ಹಾಂ, ಆ ಥರ. ನಿಮಿಷ, ನಿಮಿಷ, ನಿಮಿಷ. ಬನ್ನಿ ಸರ್, ಸರ್, ಒಂದು ನಿಮಿಷ ಮೇಡಮ್, ಹತ್ರ ಬನ್ನಿ, ಹತ್ರ ಬನ್ನಿ.
ಮಾಜಿ ಉಪಮುಖ್ಯಮಂತ್ರಿಗಳು, ಸಚಿವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನ ಸುರೇಶ್ ಸರ್, ಇದೇ ತರ ಸಿನಿಮಾಗಳನ್ನ ನೀವು ನಿರ್ಮಿಸ್ತಾ ಇರಿ ಮ್ಯಾಮ್, ಸದಾಭಿರುಚಿಯ ಚಿತ್ರಗಳನ್ನ ನೀವು ಹೊರತರ್ತಾ ಇರಿ ಅಂತ ನಾವು ಕೂಡ.